ದೈಗೊಂಡ ಕೊಟ್ಟಿದ ಮಾತ ಶರಣರ ಜೋಡಿ ಹಾಕಬ್ಯಾಡ್ರು ಹುಜಿತ ಹುಜಿತ ಹಾಕಿದವರು ಉಳಿಯುವುದು ತಮ್ಮ ಖಚಿತ.
ಹಾಕಿದವ್ರ ಉಳದಿಲ್ಲ ತಮ್ಮ ಕಜಿತ.
ಏಳು ದಿವಸದ ದಿನದ ದೈಗೊಂಡ ಎಪ್ಪ ದೈಗೊಂಡ ಕೊಟ್ಟಿದ ಮಾತ. ಆದರಿಗಿಳದು ಬಂದೆ ಅನ್ನ ಪೂರ್ಣಿ
ಪೂರ್ಣಿ
ಹೊರನಾಡ ದೇಶ ತಾಯಿ ಕರುಣಿ.
ಏಳ ದಿವಸದ ಹಬ್ಬ ಹತ್ತಿನಂತ, ಏಳ ದಿವಸದ ಹಬ್ಬ ಹತ್ತಿನಂತ ದೈಗೊಂಡ ಯಪ್ಪ ದೈಗೊಂಡ ಪಾಟಿನ ಮಾತ.
ಹೊಡೆ
ಶರಣರ ಜೋಡಿ ಹಾಕಬ್ಯಾಡು ಓಜಿತ ಓಜಿತ. ಹಾಕಿದವರು ಉಳದಿಲ್ಲ ತಮ್ಮ ಕಜೇತ.
ಏ ಇದ್ದ ಸಿರಿತನ ಆ ಇದ್ದ ಸಿರಿತನ ಇದ್ದಂಗಾದ ಮೇಲೆ ದೈಗೊಂಡ ಗುರುವಿನ ಮರೆತ. ಏ ದೇವಲೋಕದ ಕೊರುವಂಜಿ ಬಂದು ಹೇಳಳ ಹಿಂದಿನ ಗುರುತ. ಯಪ್ಪ ದೇವಲೋಕದ ಕೊರುವಂಜಿ ಬಂದು ಹೇಳಳ ಹಿಂದಿನ ಗುರುತ. ದೈಗುಣಗೌಡ ಮನಸ್ಸಿನೊಳಗ ಅರುತ ಅಪ್ಪ ಹಾಕುಲ್ಕ ನಡೆದನ ತೊರತ.
ಗೌಡ ಮನಸ್ಸು ಮಾರುತ
ಅಪ್ಪ ಹಾಕುಲ್ಕ ನಡೆದನ ತುರುತ. ಮಾಳಿಂಗರಾಯನ ಆ ಮಾಳಿಂಗರಾಯ ಗೋ ನನಗ ವರವ ವರವ ವೀರಣ್ಣ ದೇವರ ನಿನ್ನ ಗುರುವ.
ಏಳು ದಿವಸದ ಹಬ್ಬ ಹಾಕ್ತಿನಂತ, ಏಳು ದಿವಸದ ಹಬ್ಬ ಹಾಕ್ತಿನಂತ ಕೈಗೊಂಡ ಯಪ್ಪ ಕೈಗೊಂಡ ಕೊಟ್ಟಿದ ಮಾತ.
ಹೊಡಿ ಹೊಡಿ.
ಶರಣರ ಜೋಡಿ ಹಾಕಬ್ಯಾಡು ಉಚಿತ ಉಚಿತ, ಹಾಕಿದವರು ಉಳದಿಲ್ಲ ತಮ್ಮ ಕಜಿತ.
ಏ ಮಾಳಿಂಗರಾಯಗ ಭಂಡಾರ ಕೊಟ್ಟು ಹೇಳಿ ಕಳಿಸಿದ ಸೋತ. ಆ ಏಳೂರ ಡೊಳ್ಳ ಏಳೂರ ಪಲ್ಲಕ್ಕಿ ಕೂಡಿಸಿದ ಮಜಭೂತ. ಆ ಏಳೂರ ಡೊಳ್ಳ ಏಳೂರ ಪಲ್ಲಕ್ಕಿ ಕೂಡಿಸಿದ
ಮಜಭೂತ.
ಶಿವನ ಸದರ ಮಣಿ ಶ್ರೇಷ್ಠ ಹೇಳಿ ತರಿಸಿದ ಬಾಳ ಬಂದ ಬಸ್ತ.
ಸಾವಿರವಾಗಲು ಮಾಡಿ ಶ್ರೇಷ್ಠ ಹೇಳಿ ತರಿಸಿದ ಬಾಳ ಬಂದ ಬಾತ.
ಬೀರ ದೇವರ ಆ ಬೀರ ದೇವರ ಗೋ ನನಗ ವರವ ವರವ ರೇವಣ ಸಿದ್ಧ ನಿನ್ನ ಗುರುವ.
ಏಳು ದಿವಸದ ಹಬ್ಬ ಹಾಕ್ತಿನಂತ, ಏಳು ದಿವಸದ ಹಬ್ಬ ಹಾಕ್ತಿನಂತ ಕೈಗೊಂಡ ಯಪ್ಪ ಕೈಗೊಂಡ ಕೊಟ್ಟಿದ ಮಾತ.
ಹೊಡ.
ಶರಣರ ಜೋಡಿ ಹಾಕಬ್ಯಾಡು ಉಚಿತ ಉಚಿತ, ಹಾಕಿದವರು ಉಳದಿಲ್ಲ ತಮ್ಮ ಕಜಿತ.
ಏ ಬಂಗಾಲಿ ವಿದ್ಯಾದ ಮಂದಿನ ಕರ್ಶನ ಕೈಗೊಂಡ ಗೌಡ ಮಾಡಿ ಭೇದ. ಏ ಮಾಳಪ್ಪ ಪೂಜಾರಿಗೆ ನೋಡ್ಬೇಕೆನ್ನುದು ಗೌಡನ ಮನದನ ಮಾತ. ಯವ ಮಾಳಿಂಗ ರಾಯರಿಗೆ ನೋಡ್ಬೇಕೆನ್ನುದು ಗೌಡನ ಮನದ ಮಾತ.
ಅಂಗ ತುಂಬ ಇಂಗಳ ಗುಡ್ಡ ಸೊತ್ತ ಬೇರೆ ಜಾಳಿಗೆ ಬಾಗಿಲಿಗೆ ಬಿಗುತ್ತ.
ಅಂಗ ತುಂಬ ಗುಡ್ಡ ಸುತ್ತ ಬೋರ ಜಾಳಿಗೆ ಬಾಗಿಲಿಗೆ ಬಿಡುತ್ತ.
ಧರಿಗಿಳದು ಆ ಧರಿಗಿಳದು ಬಂದೆ ಅನ್ನ ಪೂರ್ಣಿ ಪೂರ್ಣಿ ಹೊರನಾಡ ದೇಶ ತಾಯಿ ಕರುಣಿ.
ಏಳು ದಿವಸದ ಹಬ್ಬ ಹತ್ತಿನಂತ, ಏಳು ದಿವಸದ ಹಬ್ಬ ಹತ್ತಿನಂತ ದೈಗೊಂಡ ಯಪ್ಪ ದೈಗೊಂಡ ಕೊಟ್ಟಿದ ಮಾತ.
ಹೋ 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 ಹೋ. ಶರಣರ ಜೋಡಿ ಹಾಕಬ್ಯಾಡು.
ಹಾಕಬ್ಯಾಡು ಹುಜಿತ ಹುಜಿತ ಹಾಕಿದವರು ಅಲ್ಲದಿಲ್ಲ ತಮ್ಮ ಫಜಿತ.
ಏ ಗದ್ದಿಗೆ ಮ್ಯಾಲ ಕರೆ ದೇವರ ಮುಗುಳಿನ್ಯಾಗ ನಗವುದ್ದ. ಏ ಮಾಳಿಂಗರಾಯ ಏ ಮಾಳಿಂಗರಾಯ ಕ್ವಾಣೂರ ಮಠಕ್ಕ ಬಂದು
ಜಾಡಿ ಹಾತ.
ಏ ಮಾಳಿಂಗರಾಯ ಕ್ವಾಣೂರ ಮಠಕ್ಕ ಬಂದು
ಮಠಕ ಬಂದು ಜಾಡಿ ಹೊತ್ತ.
ಕೈಯ ಹಿಡಿದಾನ ನಾಗರ ಬೆತ್ತ ಹಚ್ಚಿ ನೋಡ್ಯಾರ ದೂರ ನಿಂತ.
ಹತ್ತಿ ನೋಡಲ ದೂರ ನಿಂತ.
ಶರಣರ ಜೋಡಿ ಆ ಶರಣರ ಜೋಡಿ ಹಾಕಬ್ಯಾರು ಹುಜಿತ ಹುಜಿತ ಹಾಕಿದವರು ಉಳಿದಿಲ್ಲ ತಮ್ಮ ಖಚಿತ.
ಶರಣ ಜೋಡಿ ಹಾಕಬ್ಯಾಡು ಹುಜಿತ
ಹುಜಿತ.
ಹಾಕಿದವರು ಉಳ್ಳದಿಲ್ಲ ತಮ್ಮ ಫಜಿತ.
ಏ ತ್ರಿಕಾಲ ಜ್ಞಾನಿ ಮಾಳಪ್ಪ ತಿಳ್ಕೊಂಡ ಭಕ್ತಿ ಒಳಗ ಬಾಳ ಜಾತ. ಏ ಹುಟ್ಟ ಗುಣ ಇವ ಸುಟ್ಟರ ಬಿಡುದಿಲ್ಲ ಗೌಡಿ ಅಂತ.
ಅಂತ ಕುಲಘಾತ.
ಏ ಹುಟ್ಟ ಗುಣ ಇವ ಸುಟ್ಟರ ಬಿಡುದಿಲ್ಲ.
ಬಿಡುದಿಲ್ಲ ಗೌಡ ಅಂತ ಕುಲಘಾತ.
ಗುರುವಿನ ಮ್ಯಾಲ ಇಟ್ಟನು ತನ್ನ ಚಿತ್ತ, ಮಾಯಾಜ್ಞಾನ ಮಾಣಿಕ ಮೊತ್ತ.
ಚಿತ್ತ ಮಾಯಾಗ್ಯಾನ ಮಾಣಿಕ ಮುತ್ತ.
ಭಾಗವಹಿಸಿದ್ದ ಆ ಭಾಗವಹಿಸಿದ್ದಾಗೋ ನನಗ ವರವ ವರವ ನಾಗೂರ ಲಕ್ಷ್ಮಣ ನನ್ನ
ಶರಣರ ಜೋಡಿ ಹಾಕಬ್ಯಾಡು ಹುಜಿತ ಹುಜಿತ ಹಾಕಿದವರು ಉಳದಿಲ್ಲ ತಮ್ಮ ಖಜಿತ.
ಏ ಮಾಯಾಗಿ ಗುರುವಿನ ಸೇವೆ ಮಾಡುತ್ತಾನ ಗುರುವಾಗಿ ಆನಂದ ಭರಿತ. ಏ ಧೂಪರ್ತಿ ಹಿಡ್ಕೊಂಡು ಬೆಳಗುತ್ತೆ ಬಂದಾನ ಬೋರ ಜಾಳಿಗೆ
ಜಾಳಿಗೆ ಹರಿತ. ಏ
ಧೂಪರ್ತಿ ಹಿಡ್ಕೊಂಡು ಬೆಳಗುತ್ತೆ ಬಂದಾನ
ಬಂದನ ಬೋರ ಜಾಳಿಗೆ ಹರಿತ.
ಮಾಳಪ್ಪ ಗೌಡನ ಶರತ ಅಗ್ನಿ ಕೊಡದಾಗ ಜಿಗದಾನ ಕರ್ತ.
ಗೆದ್ದಾನ ಗೌಡನ ಸರತ, ಅಗ್ನಿ ಕೊಡದಾಗ ಸಿಗತಾನ ಕರುತ.
ಏ ಶರಣರ ಜೋಡಿ ಆ ಶರಣರ ಜೋಡಿ ಹಾಕಬ್ಯಾಡ್ರೋ ಹುಜಿತ,
ಹುಜಿತ
ಹಾಕಿದವರು ಉಳಿದಿಲ್ಲ ತಮ್ಮ ಖಚಿತ.
ಶರಣರ ಜೋಡಿ ಹಾಕಬ್ಯಾಡು ಹುಜಿತ ಹುಜಿತ ಹಾಕಿದವರು ಉಳದಿಲ್ಲ ತಮ್ಮ ಖಜಿತ.
ಏ ಕೈಗೊಂಡ ಗೌಡ ಆ ಕೈಗೊಂಡ ಗೌಡ ಖುಷಿಯಾಗಿ ನಕ್ಕನ ಮಾಳಪ್ಪ ಇದ್ರೊಳಗ ಸತ್ತ. ಏ ಚಿನ್ನಗುಂಡಿ ಹಿರಿಯ ಕುರುಬ ಬಂದು ಹೇಳನೋ ಎಲ್ಲರಿಗಾಯ್ತು.
ಎಲ್ಲರಿಗಾಯ್ತು ಗೊರ್ತ.
ಏ ಚಿನ್ನಗುಂಡಿ ಹಿರಿಯ ಕುರುಬ ಬಂದು ಹೇಳನೋ
ಬಂದು ಹೇಳೋ ಎಲ್ಲರಿಗಾಯ್ತು ಗೊರ್ತ.
ಅನ್ನ ಸಾಯುತ್ತ ಹೇರಿಕಂತ ಲೆತ್ತ ಮುಂಡ ನೂರಿಗೆ ತಂದಾರ ಹೊತ್ತ.
ಸಾಯತ್ತ ಹೆರ್ಕಟ ನತ್ತ ಮುಂಡನೂರಿಗೆ ತಂದರ ಹೊತ್ತ.
ದರಿಗಿಳದು ಆ ದರಿಗಿಳದು ಬಂದಿ ಅನ್ನಪೂರ್ಣಿ ಪೂರ್ಣಿ ಅರನಾಡ ದೇಶ ತಾಯಿ ಕರುಣಿ.
ಶರಣರ ಜೋಡಿ ಹಾಕಬ್ಯಾಡು ಹುಜಿತ ಹುಜಿತ ಹಾಕಿದವರು ಉಳದಿಲ್ಲ ತಮ್ಮ ಖಚಿತ.
ಏ ಮಾಳಿಂಗರಾಯನ ಪಾದಕ್ಕ ಬಿಟ್ಟನ ಕೈಗೊಂಡ ಇದ್ರೊಳಗ ಸೋತ.
ಸೋತ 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 ಸೋತ.
ಈ ಹಬ್ಬ ಹಾಕೋಕ್ಕಿಂತ ಮುಂಚಿತವಾಗಿ ಒಂದು ಮಾತಾಗ್ಯದ.
ಏನ್ ಮಾತ್ರಿ?
ಏನ್ ಮಾತಂತ ಕೇಳಿದ್ರ, ಆ ರೆಬ್ಬರಾಯ ಬೀರ್ ಮುತ್ಯ ಕಣ್ಣು ಮುತ್ಯ ಸಣ್ಣವ ಸೋಮುತ್ಯ ಎಲ್ಲರಿಗೆ ಕರೆದು ಮಾಳಿಂಗರಾಯ ಕೇಳ್ತಾನ, ಯಪ್ಪಾ ಮುಂದಾಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳಿರೇನೋ ಅಂತ ಕೇಳ್ದ.
ಹಾ ಹೌದ್ ಹೌದು ಸೋಮುತ್ತ ಹೌದ್ ಹೌದು ಏನತ್ತ? ಹಾ ಹೌದ್ ಹೌದು ಕೇಳ.
ಅವಾಗ ರೆಬ್ಬರಾಯ ಬೀರ್ ಮುತ್ಯ ಕಣ್ಣು ಮುತ್ಯ, ಯಪ್ಪಾ ನಮಗ ಗೊತ್ತಾಗಲಾಗ್ಯದ ಅಂತ ಹೇಳಿದ್ರು.
ಹೌದು ಹ್ಮ್ ಹೇಳಿದ್ರು.
ಸಣ್ಣ ವಿಚಾರ ಮಾಡ್ತಾನ, ನಮ್ಮ ಅಣ್ಣದೇರೇ ಗೊತ್ತಾಗಲ್ಲ ಅಂತ ಹೇಳ್ಯಾರ, ನಾನು ಗೊತ್ತಾಗಲ್ಲ ಅಂದ್ರೆ ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಕುಂದ್ ಹತ್ತದ, ನಾ ಏನಾರ ಮಾಡಿ ಮುಂದ ಆಗ್ತಕ್ಕಂಥ ಸುದ್ದಿ ಹೇಳ್ಬೇಕಂತೇಳಿ ತಂದಿಗೆ ಹೇಳ್ತಾನ.
ಏನತ್ತ? ಹೌದು ಹೇಳ್ಯಾರ. ಹೌದ್ ಹೌದು ಹಾ ಹೌದ್ ಹೌದು ಹೇಳ್ತಾನಲ್ರಿ.
ಯಪ್ಪಾ ನಾ ಮುಂದ ಆಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಖರೆ, ಒಂದ್ ಸುತ್ತ ಕುರಿ ಮೇಯಿಸ್ಕೊಂಡು ಬರ್ತೀನಿ ಅಂತ ಹೇಳ್ದ ಸಣ್ಣವ.
ಹಾ ಹ್ಮ್ ಹೌದಪ್ಪ ಹೌದು.
ಯಾರು? ಸೋಮತ್ಯ.
ಸೋಮುತ್ತ
ಯಾಕಾಗಲ್ಲ ಮಗನ ಅಂತ ಹೇಳ್ದ.
ಹೇಳ್ದ.
ಒಂದ್ ಸುತ್ತ ಹೋಗಿ ಕುರಿ ಮೇಯಿಸ್ಕೊಂಡು ಬಂದ, ಮುಂದ ಆಗ್ತಕ್ಕಂಥ ಸುದ್ದಿ ಅವನಿಗೂ ಗೊತ್ತಾಗ್ಲಿಲ್ಲ.
ಹ್ಮ್ ಹೌದ್ ಹೌದು ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ ಮುಂದ ಆಗ್ತಕ್ಕಂಥ ಸುದ್ದಿ ನನಗೂ ಗೊತ್ತಾಗ್ಲಿಲ್ಲ.
ಹಾ ಹೌದು.
ನನ್ನ ತಂದೆಗೆ ನಾ ಹ್ಯಾಂಗ ಮುಖ ತೋರ್ಸಲಿ, ನಾ ಇಲ್ಲೇ ಇರ್ತಕ್ಕಂಥ ಸೀಮಿಗಲ್ಲಿಗೆ ಹೈದು ತಲೆ ಹೊಡೆದು ಪ್ರಾಣ ಕೊಡ್ಬೇಕಂತೇಳಿ ಹೋಗಿ ಸೀಮಿಗಲ್ಲಿಗೆ ಒಯ್ದು ತಲೆ ಹೊಡಿತಿದ್ದ.
ಹಾ ಹೌದು
ನನ್ನ ಅಪ್ಪ ಬೀರದೇವ್ರು ಬಂದು ಕೈ ಹಿಡ್ದ.
ಹೌದು.
ಕೈ ಹಿಡಿದು ಹೇಳ್ತಾನ, ಯಪ್ಪ ಯಾಕ ಸೈಲಿಕತ್ತಿದೋ ಅಂತ ಕೇಳ್ದ.
ಏನತ್ರಿ? ಹೌದು ಕೇಳ್ದ.
ಯಪ್ಪ ತಂದಿಗೆ ಮಾತು ಕೊಟ್ಟಿ ನಾನು, ಮುಂದ ಆಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂತೇಳಿ ಮಾತು ಕೊಟ್ಟಿನಿ, ಏನ್ ಮಾಡಿದ್ರು ಮುಂದ ಆಗ್ತಕ್ಕಂಥ ಸುದ್ದಿ ನನಗ್ ಗೊತ್ತಾಗಲ್ಲ ಆಗ್ಯದ, ಹ್ಯಾಂಗ ನನ್ನ ತಂದಿಗೆ ಮುಖ ತೋರ್ಸಿಲ್ಲ ನಾನು, ಅದ್ರ ಸಲುವಾಗಿ ಸೈಲಿಕತ್ತಿನ ಅಂದ ಕೂಡಲೇ ಅವಾಗ ಬೀರ್ ದೇವ್ರು ಹೇಳ್ತಾನ, ಯಪ್ಪ ಮುಂದ ಆಗ್ತಕ್ಕಂಥ ಸುದ್ದಿ ಇದೇನು ದೊಡ್ಡದಲ್ಲ, ಡಂಕನಾಡ ದೈಗೊಂಡ ಗೌಡ ಕ್ವಾಣೂರು ಮಠದೊಳಗ ಮೋಸದಿಂದ ಹಬ್ಬ ಹಾಕಿರ್ತಾನ, ಚಾಡಿ ಕೋರನ ಕರ್ಸಿರ್ತಾನ, ಮೋಡಿ ಕೋರನ ಕರ್ಸಿರ್ತಾನ.
ಹಾ ಹೌದು ಗೊತ್ತಾಗಲ್ಲ ಹೌದು. ಏನ್ ಹೇಳ್ತಾನ್ರಿ? ಹೌದು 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 ಹೌದು
ಆ ಕಂಟಿಕ್ಯಾರಿ ಕ್ಯಾಮಣ ಭಂಡಾರ ತಗೊಂಡ್ ಬರ್ತಾನ, ಈ ಭಂಡಾರ ನಿಮ್ಮ ಅಪ್ಪಗೆ ಬಿಡಬೇಡ ಅಂತ ಹೇಳು, ಹಿಡಿ ಅಂತ ಹೇಳು, ಇದೇ ಮುಂದ ಆಗ್ತಕ್ಕಂಥ ಸುದ್ದಿ ಅಂತ ಹೇಳದ್ ವೀರದೇವ್ರು.
ಹೌದು.
ಯಾಕಾಗಲ್ಲ ಅಂತ ಹೇಳಿ ಗುರುವಿನ ಮಾತು ಕೇಳಿ ಸಣ್ಣ ಮುತ್ತೆ ಯಾರು ಸೋಮುತ್ಯ ಬಂದು ತಂದಿಗೆ ಹೇಳ್ತಾನ, ಯಪ್ಪ ಮುಂದ ಆಗ್ತಕ್ಕಂಥ ಸುದ್ದಿ ನನಗ್ ಗೊತ್ತಾಯ್ತು.
ಹಾ ಸೋಮುತ್ತ ಏನತ್ತ? ಹಾ ಹೌದು.
ಏನ್ ಸುದ್ದಿ ಅಂತ ಕೇಳಿದ್ರ, ಕ್ವಾಣೂರು ಮಠದೊಳಗ ಢಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ, ಚಾಡಿ ಕೋರನ ಕರ್ಸಿರ್ತಾನ, ಮೋಡಿ ಕೋರನ ಕರ್ಸಿರ್ತಾನ, ವಿಷದ ಬಾಯಾಗಿ ಏಳು ಜಲ್ಲದ ಹೂವು ಹಾಕಿಸಿರ್ತಾನ, ಕಂಟಿಕ್ಯಾರಿ ಕ್ಯಾಮಣ್ಣ ಭಂಡಾರ ತಗೊಂಡ್ ಬರ್ತಾನ, ಆ ಭಂಡಾರ ಬಿಡಬೇಡಪ್ಪ ಹಿಡಿ, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತ ಹೇಳಿ ಮಾಳಿಂಗರಾಯ ತನ್ನ ಮಗ ಯಾರು ಸೋಮುತ್ಯ ಹೇಳ್ದ.
ಹ್ಞೂ ಹಾಗಿರ್ತಾನ. ಹೌದು. ಹಾ ಹೌದು
ಅಷ್ಟರಾಗ ಕಂಟಿಕ್ಯಾರಿ ಕ್ಯಾಮಣ್ಣ ಭಂಡಾರ ತಗೊಂಡು ಬಂದ.
ಬಂದ.
ಅದಕ್ಕ ಇದು ಆಗಕ್ಕಿಂತ ಮೊದಲ ಇದು
ಆಗಿದ ಮಾತ.
ಆಗದ ಮಾತೈತಿ.
ಹೌದು ಇರ್ಲಿ.
ಮಾಳಿಂಗರಾಯನ ಪಾದಕ್ಕ ಬಿಟ್ಟನ ದೈಗೊಂಡ
ಕೈಗೊಂಡ ಇದ್ರೊಳಗ ಸೋತ
ಏ ಬಂದಂತ ಭಕ್ತರಿಗೆ ಊಟ ಮಾಡಿಸ್ಯಾನ ಕೇಳಿ
ಕೇಳಿ ಮಾಳಪ್ಪನ ಮಾತ.
ಏ ಬಂದಂತ ಜನರಿಗೆ ಊಟ ಮಾಡಿಸ್ಯಾನ.
ಮಾಡಿಸನ ಕೇಳಿ ಮಾಳಪ್ಪನ ಮಾತ.
ಶಿವನಿಗೆ ಶಿವರಾಯನ ಕೈ ಬಾಳ ಪರತ ಬಲಜ್ಞಾನಿಗೆ ಆಗುವುದು ಅರ್ಥ.
ಶಿವರಾಮ ಕೈ ಬರುತ್ತ ಬಲ ಜ್ಞಾನಿಗೆ ಆಗುದು ಅರ್ಥ.
ಏ ಬಡಿಸಿದ್ದ ಏ ಬಡಿಸಿದ್ದ ಗೋ ನನಗ ವರವ
ಏ ವರವ
ನಾ ಗುರು ಲಕ್ಷ್ಮಣ ನನ್ನ ಗುರುವ.
ಶರಣರ ಜೋಡಿ ಹಾಕಬ್ಯಾಡು ಹುಜಿತ ಹುಜಿತ ಹಾಕಿದವರು ಉಳದಿಲ್ಲ ತಮ್ಮ ಖಚಿತ.
ಏಳ ದಿವಸದ ಆ
ತೂ ಮೇರಿ ಮೈ ತೆರಿ, ತೂ ಮೇರಿ ಮೈ ತೆರಿ.
ಏಳ ದಿವಸದ ಹಬ್ಬ ಹಾಕ್ತಿರಂತ ದೈಗೊಂಡ ಎಂಬ ದೈಗೊಂಡ ಕಟ್ಟಿದ ಮಾತ. ಏ ಶರಣರ ಜೋಡಿ ಹಾಕಬ್ಯಾಡ್ರೋ ಹುಜಿತ ಹುಜಿತ ಹಾಕಿದವರು ಉಳಿದಿಲ್ಲ ತಮ್ಮ ಕಚಿತ.
ಶರಣರ ಜೋಡಿ ಹಾಕಬ್ಯಾಡು ಹುಜಿತ ಹುಜಿತ ಹಾಕಿದವರು ಉಳದಿಲ್ಲ ತಮ್ಮ ಖಚಿತ.
ಹೈಕಲಯ್ಯ ಲಗನೆ ತೋಡೆ ಹರಿ ಹರಿ ಬೆಂಡಿಯ ಗುರು ಹೈಕಲಯ್ಯ ಲಗನೆ ತೋಡೆ ಹರಿ ಹರಿ ಬೆಂಡಿಯ. अपने बला तुमसे बालमा, अपने बला तुमसे बालमा, तुमसे बालमा, तुमसे।